ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಮೂವತ್ತಾರನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ರಾಘವ್ ಎಲ್ಲರ ಮೇಲೆ ಕಿರುಚುತ್ತಾ, ಬಾಯಿ ಬಿಡಿ, ಅವಳು ಮೂಗಿನ ಅಂತ ಎಲ್ಲ ವಸ್ತುಗಳನ್ನು ಬಿಸಾಡೋಕೆ ಶುರು ಮಾಡ್ತಾನೆ. ಆಗ ಶಾಂತಲಾದೇವಿಯವರು, ನಿಲ್ಸು ನಿನ್ನ ಹುಚ್ಚಾಟನ ಅಂತ ಹೇಳ್ತಾರೆ. ಆ ಮೂಗಿನ ನನಗೆ ಮದುವೆ ಮಾಡಿಸಿದ್ದೀರಿ ಅಲ್ವಾ, ಯಾವುದೇ ಒಂದು ಡ್ರೆಸ್ ಆಗಲಿ ವಸ್ತು ಆಗಲಿ ಚೂರು ಡ್ಯಾಮೇಜ್ ಇದ್ದರೆ, ಕಲರ್ ಇಷ್ಟ ಆಗಿಲ್ಲ ಅಂದರೆ ನಾನು ಯೂಸ್ ಮಾಡಲ್ಲ, ಗೊತ್ತಿಲ್ವಾ ನಿಮಗೆ? ಲೈಫ್ ಲಾಂಗ್ ಜೊತೆಗೆ ಇರಬೇಕಾದವಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಸೋತೋದೆ ನಾನು. ಇದಕ್ಕೆ ಕಾರಣ ನೀವು ಮಮ್ಮಿ, ತಪ್ಪು ಮಾಡಿದ್ರಿ ಹೇಳಿ ಕೇಕ್ನ ಎತ್ತಿ ಬಿಸಾಕೋಕೆ ಹೋಗ್ತಾನೆ. ಆಗ ಅವಳು ಮಾತಾಡಲ್ಲ ಅಂತ ಯಾರು ಹೇಳಿದ್ರು ಅಂತ ಕೇಳ್ತಾರೆ ಶಾಂತಲಾದೇವಿ ಅವರು. ಅವಳು ಮೂಗರ ಹಾಗೆ ಮಾಡ್ತಾ ಇದ್ದಾಳೆ ಅಂತಾನೆ. ಅವಳು ಮೌನವ್ರತ ಮಾಡ್ತಾ ಇದ್ದಾಳೆ. ಏನು ಮೌನವ್ರತನಾ? ಹ್ಞೂ, ಆ ಥರ ಯಾರಾದರೂ ಮಾಡ್ತಾರಾ? ಅವಳು ಮಾಡ್ತಾಳೆ. ಯಾಕೆ ಕೇಳ್ತಾನೆ. ಏನೋ ಹರಕೆ ಇರ್ಬೋದು, ನಿನ್ನೆ ಹೇಳಿದ್ಲು ನನಗೆ ಮೌನವ್ರತ ಮಾಡ್ತೀನಿ, ನನ್ನ ಕೆಲಸ ಆಗೋವರೆಗೂ ಮಾತಾಡಲ್ಲ ಹೇಳಿದ್ಲು. ಅರುಂಧತಿ ಅವರು ಶಾಂತಲಾದೇವಿಯವರ ಮುಖ ನೋಡಿ ಸಪ್ಪೆ ಮುಖ ಮಾಡ್ತಾರೆ. ಮೈಥಿಲಿ ಅಳ್ತಾ ಇರ್ತಾಳೆ. ನಿಜ ಹೇಳ್ತಾ ಇದ್ದೀರಾ ಕೇಳ್ತಾನೆ. ಮಮ್ಮಿ, ನಿಮ್ಮ ಮುಖ ನೋಡಿದರೆ ನಿಜ ಅಲ್ಲ ಅನಿಸುತ್ತೆ. ನಿಜ ಕಣೋ, ನಿನ್ನೆವರೆಗೂ ಮಾತಾಡ್ತಾ ಇದ್ಲು, ಇವತ್ತಿಂದ ಮೌನವ್ರತ ಅಂತೆ, ನಿಂಗೆ ಹೇಳೋಕೆ ಮರ್ತು ಬಿಟ್ಟೆ ಹೇಳ್ತಾರೆ. ಮೈಥಿಲಿನ ಕೇಳ್ತಾನೆ, ಹೌದಾ ಮೌನವ್ರತನ ಅಂತ. ಮೈಥಿಲಿ ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ಹಬ್ಬ, ನಾಳೆಯಿಂದ ಮಾತಾಡು, ಇನ್ನು ಯಾವತ್ತಾದರೂ ಅದನ್ನು ಕಂಟಿನ್ಯೂ ಮಾಡ್ಕೋ, ನಾಳೆ ನಾವು ಮಾಲ್ಡೀವ್ಸ್ಗೆ ಹೋಗ್ತಾ ಇದ್ದೀವಿ ಹೇಳ್ತಾನೆ. ಅದು ಹೇಗೂ ಆಗುತ್ತೆ, ಒಂದು ಸಲ ಸ್ಟಾಪ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡೋಕೆ, ಮತ್ತೆ ನಾಳೆ ಹೋಗೋದು ಕ್ಯಾನ್ಸಲ್ ಮಾಡಬೇಕಾ? ಅದು ನಿನ್ನಿಷ್ಟ, ಅವಳು ವ್ರತ ಸ್ಟಾಪ್ ಮಾಡೋಕ್ಕೆ ಆಗೋಲ್ಲ. ಛೇ, ಒಳ್ಳೆ ಗೋಳು ಆಯಿತು ನಿಮ್ಮದು, ಮೂಗಿ ಥರ ಇದ್ದರೆ ಹೇಗೆ ಆಗುತ್ತೆ, ನೀನು ಮೇಂಟೈನ್ ಮಾಡು ಹೇಳ್ತಾರೆ ಅರುಂಧತಿ ಅವರು. ಹೇಗೆ ಮಮ್ಮಿ? ಹೇಗೆ ಅಂದರೆ ಮನೇಲಿ ಇರಲಿಲ್ವಾ ನೀವು ಹಾಗೆ? ಓಕೆ, ಅಲ್ಲ ಕಣೋ, ಮೂಗಿ ಅಂತ ಅಷ್ಟೊಂದು ರಾಧಾಂತ ಮಾಡಿದೆ ಅಲ್ವಾ, ಮೂಗಿ ಆದರೆ ನಿನಗೆ ಏನೋ ಕಷ್ಟ? ನಿನ್ನ ಪ್ರಕಾರ ಮೂಗರು ಮದುವೆ ಆಗೋ ಹಾಗೆ ಇಲ್ವಾ? ಅಂಗವಿಕಲರು ಏನು ಮಾಡಬೇಕು ನಿನ್ನ ಪ್ರಕಾರ? ಯಾವತ್ತೂ ಅಂಗವಿಕಲರನ್ನು ಹೀಯಾಳಿಸಬಾರದು, ಅವರಿಗೆ ನೋವು ಮಾಡಬಾರ್ದು. ಯಾರಿಗೆ ಗೊತ್ತು, ಸರಿ ಇದ್ದವರು ಅಂಗವಿಕಲರೂ ಆಗಬಹುದು, ಆಗ ಗೊತ್ತಾಗುತ್ತೆ ಅವರ ನೋವು ಏನು ಅನ್ನೋದು. ಸಾಧ್ಯ ಆದರೆ ಅಂಥವರಿಗೆ ಸಹಾಯ ಮಾಡಬೇಕು, ನಗು ನಗುತ್ತಾ ಮಾತಾಡಬೇಕು, ಅವರಿಗೆ ಬಾಳು ಕೊಟ್ಟರೆ ಪುಣ್ಯ ಬರುತ್ತೆ, ನಾವು ಮಾಡಿರೋ ಪಾಪ ಕಳೆಯುತ್ತೆ. ಇನ್ನು ಯಾವತ್ತೂ ಅಂಥವರನ್ನು ಕೀಳಾಗಿ ನೋಡಬೇಡ.
ಆದರೆ ನಿನ್ನಿಂದ ಸಹಾಯ ಮಾಡು, ಇಲ್ಲ ಸುಮ್ಮನೆ ಇರು. ಓಕೆ ಗ್ರ್ಯಾಂಡ್ ಮಾಮ ಅಂತ ಹೇಳ್ತಾನೆ. ಅರುಂಧತಿ ಅವರು ಹೇಳ್ತಾರೆ, ಅವರೆಲ್ಲ ದೇವರ ಮಕ್ಕಳು ಕಣೋ, ಅಂಥವರ ಮನಸ್ಸಿನಲ್ಲಿ ಕಲ್ಮಶ ಇರಲ್ಲ. ನಮ್ಮಂಥವರು ಅವರನ್ನು ತಾತ್ಸಾರ ಮಾಡಿ ಅವರಿಗೆ ನೋವು ಮಾಡಿ ಹೀಯಾಳಿಸಿ ನೋಡೋದ್ರಿಂದ ಅವರ ಮನಸ್ಸು ಕಲ್ಲಾಗಿರುತ್ತೆ. ತುಂಬ ಸ್ವಾಭಿಮಾನಿಗಳಾಗಿರ್ತಾರೆ ಅವರೆಲ್ಲ. ಯಾಕೆಂದರೆ ಮನೆಯವರೇ ಅವರನ್ನು ನಿಂದಿಸಿ ಹೊರೆ ಅನ್ನೋ ಹಾಗೆ ಟ್ರೀಟ್ ಮಾಡೋದು ನೋಡಿ ನಾವು ಎಲ್ಲರ ಹಾಗೆ ಇರಬೇಕು ಅನ್ನೋ ಹಠ ಇರುತ್ತೆ. ಅಂಥವರಿಗೆ ನಾವೆಲ್ಲ ದಾರಿದೀಪದಂತೆ ಸಹಾಯ ಮಾಡಬೇಕು. ಅದಕ್ಕಿಂತ ಪುಣ್ಯದ ಕೆಲಸ ಬೇರೇನೂ ಇಲ್ಲ. ಅಂಥವರ ನಗುವೆ ನಮಗೆ ಆಶೀರ್ವಾದ. ಯಾವ ದೇವರ ಪೂಜೆ ವ್ರತ ಮಾಡಬೇಕಂತ ಎಲ್ಲ ಹೇಳ್ತಾರೆ. Okay mummy. Maithili ಅಳ್ತಾ ಒಳಗೆ ಹೋಗ್ತಾಳೆ. ಬೇಜಾರಾಗಿದೆ ಅವಳಿಗೆ. ಹೋಗು, ಅವಳನ್ನು ಸಮಾಧಾನ ಮಾಡಿ ಕರ್ಕೊಂಡು ಬಾ ಹೇಳ್ತಾರೆ ಶಾಂತಲಾದೇವಿ ಅವರು. ಹ್ಞೂ ಹೇಳಿ ಅರುಂಧತಿ ಅವರು ಹೋಗ್ತಾರೆ. ಮೈಥಿಲಿ ರೂಮ್ನಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊ ಹೇಳಿ ತಲೆ ಸವರ್ತಾರೆ. ಮೈಥಿಲಿ ಅಳ್ತಾನೆ ಇರ್ತಾಳೆ. ಡಾಕ್ಟರ್ ಹೇಳಿದ್ರು ನೀನು ಮಾತಾಡಬಹುದು ಅಂತೆ, ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ರಾಘವ್ ಕಡೆಯಿಂದ ನಾನು ಸಾರಿ ಕೇಳ್ತೀನಿ ಬಾ, ಅವನು ಸಾರಿ ಕೇಳೋಕೆ ಹೇಳ್ತೀನಿ ಬಾ. ಮತ್ತೆ ಅವನಿಗೆ ಡೌಟ್ ಬರುತ್ತೆ, ಹೇಗೋ ಮ್ಯಾನೇಜ್ ಮಾಡಿದ್ವಿ, ಅವನ ಸಿಟ್ಟನ್ನು ಕಂಟ್ರೋಲ್ ಮಾಡೋಕೆ ಆಗಲ್ಲ. ಅತ್ತೆ ಆ ಥರ ಹೇಳಿಲ್ಲ ಅಂದಿದ್ರೆ ಏನಾಗ್ತಿತ್ತೋ, ಅತ್ತೆ ಕಾಪಾಡಿದ್ರು, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ಬಾ ಹೇಳಿ ಮೈಥಿಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಟವೆಲ್ ಕೊಟ್ಟು ಮುಖ ಒರೆಸ್ಕೋ ಹೇಳ್ತಾರೆ. ಅರುಂಧತಿ ಅವರು ಮೈಥಿಲಿನ ಕರ್ಕೊಂಡು ಬಂದು ರಾಘವ್ ಸಾರಿ ಕೇಳು ಹೇಳ್ತಾರೆ. ನಾನು ಯಾಕೆ ಸಾರಿ ಕೇಳಬೇಕು, ತಪ್ಪು ಮಾಡಿರೋದು ನೀವು, ನಿಮ್ಮಿಂದ ನಾನು ಎಷ್ಟು ಟೆನ್ಷನ್ ಮಾಡಿಕೊಂಡೆ, ನೀವೆಲ್ಲ ನನಗೆ ಸಾರಿ ಕೇಳಬೇಕು ಹೇಳ್ತಾನೆ ರಾಘವ್. ಇಷ್ಟೆಲ್ಲ ರಾಧಾಂತ ಮಾಡಿ ಇಷ್ಟೆಲ್ಲ ನಷ್ಟ ಆಯ್ತಲ್ಲ, ಅದಕ್ಕೂ ನಾವೇ ಕಾರಣನಾ? ಹ್ಞೂ, ನೀವೇ ಮಾಡಿರೋದಕ್ಕೆ ನನಗೆ ಕೋಪ ಬಂದು ಹಾಗೆಲ್ಲ ಮಾಡಿದೆ. ಆಯ್ತಪ್ಪ ಬಿಡು ಮೈಥಿಲಿ ಬಾ, ಬೇಜಾರು ಮಾಡ್ಕೋಬೇಡ ಹೇಳ್ತಾರೆ ಅರುಂಧತಿ ಅವರು. ಬಾರೋ ಇಬ್ಬರು ಸೇರಿ ಕೇಕ್ ಕಟ್ ಮಾಡಿ ಹೇಳ್ತಾರೆ ಅರುಂಧತಿ ಅವರು. ಅವಳು ಮಾಡಲಿ ಹೇಳ್ತಾನೆ. ಇಬ್ರು ಮಾಡಿ ಬಾ ಹೇಳಿ ರಾಘವ್ ಕೈ ಹಿಡಿದು ಕರ್ಕೊಂಡು ಬಂದು ಮೈಥಿಲಿ ಪಕ್ಕ ನಿಲ್ಲಿಸಿ ಇಬ್ಬರು ಚಾಕು ಹಿಡೀರಿ ಹೇಳಿ ಕಟ್ ಮಾಡಿಸ್ತಾರೆ. ಮೈಥಿಲಿ ಕೇಕ್ ಪೀಸ್ ತಗೊಂಡು ಅರುಂಧತಿ ಅವರ ಬಾಯಿಗೆ ಕೊಡ್ತಾಳೆ. ಶಾಂತಲಾದೇವಿ ಅವರಿಗೂ ಕೊಡ್ತಾಳೆ. ರಾಘವ್ಗೆ ಕೊಡು ಹೇಳ್ತಾರೆ ಅರುಂಧತಿ ಅವರು. ಬೇಡ ನನಗೆ, ನಾನೇ ತಗೊಂಡು ತಿಂತೀನಿ ಹೇಳ್ತಾನೆ. ತಿನ್ಸು ಹೇಳಿ ಸನ್ನೆ ಮಾಡ್ತಾರೆ ಅರುಂಧತಿ ಅವರು. ಬೇಕೋ ಬೇಡವೋ ಒಂದು ಪೀಸ್ ತಿನ್ನಿಸೋಕೆ ಹೋಗ್ತಾಳೆ. ರಾಘವ್ ಸುಮ್ಮನೆ ನಿಲ್ತಾನೆ. ತಿನ್ನೋ ಹೇಳ್ತಾರೆ ಅರುಂಧತಿ ಅವರು. ಶಾಂತಲಾದೇವಿ ಅವರು ಹೇಳ್ತಾರೆ ತಿನ್ನು ಅಂತ.
ಆಗ ಆ ಮಾಡ್ತಾನೆ. ಮೈಥಿಲಿ ಬಾಯಿಗೆ ಕೊಡ್ತಾಳೆ. ನಿನ್ನ ಬರ್ತಡೇ ಅಂತ ಅಂದ್ಕೊಂಡು ರಾಘವ್ ಕೇಕ್ ತಂದಿದ್ದು, ಗಿಫ್ಟ್ ಕೊಡೋ ರಾಗ್ ಹೇಳ್ತಾರೆ. ನೀವೇ ಕೊಡಿ ಹೇಳ್ತಾನೆ. ಕೊಡು, ಎಲ್ಲ ಕ್ಲಿಯರ್ ಆಯಿತು, ಇನ್ನು ಕೋಪ ಯಾಕೆ, ಕೊಡು ನೀನೇ ಹೇಳ್ತಾರೆ. ಕೊಡ್ತಾನೆ ರಾಘವ್. ಮೈಥಿಲಿ ಓಪನ್ ಮಾಡಿ ನೋಡಿ ಶಾಕ್ ಆಗ್ತಾಳೆ. ಅರುಂಧತಿ ಅವರ ಮುಖ ನೋಡ್ತಾಳೆ. ಹೇಗಿದೆ ಕೇಳ್ತಾರೆ. ಖುಷಿಯಿಂದ ಮೊಬೈಲ್ ಕೈನಲ್ಲಿ ಹಿಡ್ಕೊಂಡು ಸೂಪರ್ ಹೇಳ್ತಾಳೆ. ರಾಘವ್ ತಂದಿರೋದು, thanks ಅಂತ ಸನ್ನೆ ಮಾಡಿ ಹೇಳ್ತಾಳೆ. ಇನ್ನಾದರೂ ಹಳ್ಳಿ ಗುಗ್ಗು ಥರ ಆಡೋದು ಬಿಡು ಹೇಳ್ತಾನೆ ರಾಘವ್. ಆಗ ಯಾಕೋ ಹಾಗೆ ಹೇಳ್ತೀಯಾ, ಅವಳು ಸ್ಟೈಲ್ ಮಾಡಲ್ಲ ಅಷ್ಟೆ, ಅದಕ್ಕೆ ಹಳ್ಳಿ ಗುಗ್ಗು ಹೇಳೋದು ತಪ್ಪು ಹೇಳ್ತಾರೆ. ಮೈಥಿಲಿ ಸ್ಟೈಲ್ ಮಾಡಿದರೆ ಯಾವ ಮಾಡೆಲ್ಗೂ ಕಮ್ಮಿ ಇಲ್ಲ ಹೇಳ್ತಾರೆ. ರಾಘವ್ ನಗ್ತಾ ಸಾಕು ಮಮ್ಮಿ ತಮಾಷೆ, ಬನ್ನಿ ಊಟ ಮಾಡೋಣ ಹೇಳಿ ಹೋಗ್ತಾನೆ. ಇವನಿಗೆ ನಾಳೆ ಗೊತ್ತು ಮಾಡ್ತೀನಿ ಹೇಳ್ತಾ ಹೋಗ್ತಾರೆ ಅರುಂಧತಿ ಅವರು. ನೀನು ಸಿಂಗಲ್ ಪೀಸ್ ಡ್ರೆಸ್ ಹಾಕ್ತೀಯಾ ಮೈಥಿಲಿ ಅಂತ ಕೇಳ್ತಾರೆ. ಇಲ್ಲ ಹೇಳ್ತಾಳೆ. ನಾಳೆ ಹಾಕೋ, ನಾನು ತರಿಸ್ತೀನಿ ನಾಳೆ. ಮಾಲ್ಡೀವ್ಸ್ಗೆ ಹೋಗುವಾಗ ನೀನು ಹೇಗೆ ರೆಡಿ ಆಗಬೇಕು ಅಂದರೆ ರಾಘವ್ಗೆ ನೀನು ಅಂತ ಗೊತ್ತೇ ಆಗಬಾರ್ದು ಹೇಳ್ತಾರೆ. ಮೈಥಿಲಿ ನಗ್ತಾಳೆ. ಆರ್ನನ ಕೆಲವು ಡ್ರೆಸ್ ಇರಬಹುದು, ಅದನ್ನು ಹಾಕಿ ನೋಡು, ಊಟ ಮಾಡಿ ನೋಡೋಣ ಹೇಳ್ತಾರೆ. ಹ್ಞೂ ಹೇಳ್ತಾಳೆ. ಇತ್ತ ಶಂಕರಪ್ಪ ಮತ್ತು ನೀಲಮ್ಮ ಮೈಥಿಲಿ ಬಗ್ಗೆನೇ ಯೋಚನೆ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆಗ ದೇವಿ ಕಾಲ್ ಮಾಡ್ತಾಳೆ. ಏನೇ ಅಂತ ಕೇಳ್ತಾರೆ ಶಂಕರಪ್ಪ. ಅಲ್ಲ ರೀ, ಅಷ್ಟೊಂದು ದೊಡ್ಡ ಸಂಬಂಧ ಅಂತ ನನ್ನ ತಾವ ಯಾಕ್ರಿ ಹೇಳಿಲ್ಲ? ಹೇಳೋಕೆ ಸಮಯ ಎಲ್ಲಿತ್ತು? ನೀನು ಏನೂ ವಿಚಾರಿಸಿಲ್ಲ, ನಾನು ತುಂಬ ಕೆಲಸದಲ್ಲಿದ್ದೆ. ಅಲ್ಲ, ನಿಮಗೆ ನಮ್ಮ ಮಗಳ ಭವಿಷ್ಯದ ಬಗ್ಗೆ ಯೋಚನೆನೇ ಇಲ್ಲ. ಆ ಸಂಬಂಧನ ಪ್ರಿಯಾಗೆ ಮಾಡೋಕೆ ಏನಾಗಿತ್ತು ನಿಮಗೆ? ಪ್ರಿಯಾ ಆ ಹುಡುಗನ ಇಷ್ಟಪಡ್ತಾ ಇದ್ಲು ಹೇಳ್ತಾಳೆ. ಏನೇ ಬೊಗಳ್ತಾ ಇದ್ದೀಯಾ ನೀನು? ತಲೆ ಕೆಟ್ಟಿದೀಯಾ ನಿಂಗೆ? ಪ್ರಿಯಾ ಮೈಥಿಲಿಗಿಂತ ಒಂದು ವರ್ಷ ಚಿಕ್ಕವಳು, ದೊಡ್ಡವಳನ್ನ ಬಿಟ್ಟು ಸಣ್ಣವಳಿಗೆ ಮದುವೆ ಮಾಡಬೇಕಿತ್ತು ಹೇಳ್ತಾ ಇದ್ದೀಯಾ. ಅದು ಅಲ್ಲದೆ ಆ ಸಂಬಂಧ ಮೈಥಿಲಿನ ಕೇಳಿನೇ ಬಂದಿರೋದು. ಆ ಮಗುನ ಹುಡುಗ ಇಷ್ಟಪಟ್ಟು ಕೇಳ್ಕೊಂಡು ಬಂದಿರೋದು. ನೀನು ಹುಚ್ಚರ ಹಾಗೆ ಏನೇನೋ ಮಾತಾಡಬೇಡ. ಅವಳು ದೊಡ್ಡವಳು ಇವಳು ಚಿಕ್ಕವಳು ಅಂತ ಅವರಿಗೆ ಹೇಳಬೇಕಾಗಿರ್ಲಿಲ್ಲ. ಏನಾದರೂ ಹೇಳಿ ನಮ್ಮ ಮಗಳನ್ನ ಮದುವೆ ಆಗೋ ಹಾಗೆ ಮಾಡಬೇಕಿತ್ತು ನೀವು. ನಮ್ಮ ಮಗಳಿಗೆ ಒಳ್ಳೇದಾಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇಲ್ವೇ ಇಲ್ಲ. ಅವಳಿಗೆ ಅಷ್ಟೇ ಒಳ್ಳೇದು ಮಾಡೋಕೆ ನೋಡ್ತೀರಿ. ಸಾಕು ಬಾಯಿ ಮುಚ್ಚೆ. ನಿಂತರ ನಾನು ನನ್ನ ಮಗಳು ಬೇರೆ ಮೈತು ಬೇರೆ ಅಂದ್ಕೊಂಡಿಲ್ಲ. ನನಗೆ ಇಬ್ಬರು ಮಕ್ಕಳು ಅಂತಾನೆ ಅಂದ್ಕೊಂಡಿದ್ದೀನಿ. ಇಬ್ಬರಿಗೂ ಒಂದೇ ಥರ ನೋಡ್ಕೋತೀನಿ. ಪ್ರಿಯನಿಗೆ ನೀನು ಬುದ್ಧಿ ಕಲಿಸಿ ಹಾಳು ಮಾಡಿ ಬಿಟ್ಟಿದ್ದೀಯ. ನೀನು ಸುತ್ತ ಸುತ್ತುತ್ತಾ ಇರ್ತಾಳೆ, ಒಂದಿನ ನಿಂಗೆ ಬುದ್ಧಿ ಕಲಿಸ್ತಾಳೆ. ನೀನು ಕಲಿಸಿಕೊಟ್ಟಿರೋದು ನಿಂಗೆ ಕೊಡ್ತಾಳೆ, ನೋಡ್ತಾ ಇರು ಹೇಳ್ತಾನೆ ಶಂಕರಪ್ಪ. ನನ್ನ ಮಗಳು ಹೇಗಂತ ನನಗೆ ಗೊತ್ತು. ನಿಮಗೆ ಆ ಮೂಗಿ ಅಷ್ಟೇ ಒಳ್ಳೆಯವಳು, ನಾವೆಲ್ಲ ಕೆಟ್ಟವರು. ಅವಳಿಗೆ ಒಳ್ಳೇದಾಗಬೇಕು, ನಮಗೆ ಕೆಟ್ಟದಾಗಬೇಕು ಹೇಳ್ತೀರಿ.
ನೀವು ನನ್ನ ಮಗಳಿಗೆ ಸಂಬಂಧ ನೋಡಬೇಡಿ, ಅವಳಿಗೆ ನಾನೇ ದೊಡ್ಡ ಸಂಬಂಧನೇ ಹುಡುಕ್ತೀನಿ. ಆ ಮೂಗಿಗೆ ಸಿಕ್ಕಿರೋ ಸಂಬಂಧಕ್ಕಿಂತ ಎರಡು ಪಟ್ಟು ದೊಡ್ಡ ಸಂಬಂಧನೇ ನೋಡ್ತೀನಿ ಹೇಳ್ತಾಳೆ ದೇವಿ. ಆಯಿತು, ಏನಾದರೂ ಮಾಡ್ಕೋ, ಮೈಥಿಲಿ ತಂಟೆಗೆ ಬಂದರೆ ನಾನು ಸುಮ್ಮನಿರಲ್ಲ ಹೇಳ್ತಾನೆ. ನಾನು ಯಾಕ್ರೆ ಅವಳ ತಂಟೆಗೆ ಹೋಗಲಿ? ಅವಳು ಎಷ್ಟು ದಿನ ಸಂಸಾರ ಮಾಡ್ತಾಳೆ ನಾನು ನೋಡ್ತೀನಿ. ನೋಡು, ಬಾಯಿಗೆ ಬಂದಂಗೆ ಬೊಗಳ್ಬೇಡ, ಈಗಲೇ ಬಂದು ಕತ್ತು ಹಿಸುಕಿ ಸಾಯಿಸಿ ಬಿಡ್ತೀನಿ ಹೇಳ್ತಾನೆ ಶಂಕರಪ್ಪ. ಬನ್ನಿ ನೋಡ್ತೀನಿ ನಾನು. ಇಷ್ಟು ದಿನ ಸಹಿಸಿಕೊಂಡು ಬಂದಿದ್ದೇ ತಪ್ಪಾಯಿತು. ನೀವು ನನ್ನ ಮಗಳಿಗೆ ಅನ್ಯಾಯ ಮಾಡಿದ್ರಿ, ಇನ್ನು ನಾನು ಸುಮ್ಮನಿರಲ್ಲ ಹೇಳ್ತಾಳೆ ದೇವಿ. ಆಯಿತು ಕಣೆ, ನಾಳೆ ಬರ್ತೀನಿ, ನೋಡ್ಕೋತೀನಿ ನಿನ್ನ ಹೇಳ್ತಾನೆ. ದೇವಿ ಕಾಲ್ ಕಟ್ ಮಾಡ್ತಾಳೆ. ಏನಂತೆ ಮಗ ಅಂತ ಕೇಳ್ತಾರೆ ನೀಲಮ್ಮ. ಅವಳಿಗೆ ತಲೆ ಕೆಟ್ಟಿದೆ ಅವ್ವ, ಮೈತುಗೆ ಬಂದಿರುವ ಸಂಬಂಧನ ಪ್ರಿಯಾನಿಗೆ ಮಾಡಬೇಕಿತ್ತಂತೆ. ಅವಳಿಗೆ ಏನು ಬಂದಿರೋದು? ಎಂಥ ನೀಚ ಬುದ್ಧಿ ಹೆಂಗ್ಸು ಅವಳು, ತೂ ಅವಳ ಜನ್ಮಕ್ಕೆ ಅಂತ ಹೇಳ್ತಾರೆ. ಅಮ್ಮ ಮಗಳಿಗೆ ದುಡ್ಡಿನ ಹುಚ್ಚು ತುಂಬಿ ಹೋಗಿದೆ ಅವ್ವ, ಅವರಿಗೆ ಬುದ್ಧಿ ಕಲಿಸ್ಬೇಕು. ಊರಲ್ಲೇ ಬಿದ್ದಿರಲಿ, ಇಲ್ಲಿ ಬರೋದೇ ಬೇಡ. ಮನೆ ಸಾಮಾನು ಎಲ್ಲ ನಾವು ತಗೊಂಡು ಹೋಗೋಣ. ಅವರು ಇಲ್ಲಿ ಬಂದರೆ ಮೈತುಗೆ ತೊಂದರೆ ಕೊಡ್ತಾರೆ. ಹ್ಞೂ ಮಗ, ಈ ಮನೆ ಮಾರಿದ್ದೀನಿ ಹೇಳು. ಹ್ಞೂ ಹಾಗೆ ಹೇಳಬೇಕು ಹೇಳ್ತಾನೆ ಶಂಕರಪ್ಪ. ಬಾ ಮಗ ಊಟ ಮಾಡೋಣ ಹೇಳಿ ಒಳಗೆ ಹೋಗ್ತಾರೆ. ಅನು ಮೈಥಿಲಿಗೆ ಮೆಸೇಜ್ ಮಾಡ್ತಾಳೆ, ನೀನು ಬರ್ತಡೇ ಯಾವಾಗ ಅಂತ ಕೇಳಿದ್ರು ನಿಮ್ಮ ಅತ್ತೆ ಅಂತ. ಹೌದಾ, ಇಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ರು, ನೀನು ಗಿಫ್ಟ್ ಕಳಿಸಿದ್ದು ನೋಡಿ ಬರ್ತಡೇ ಅಂದ್ಕೊಂಡು ಕೇಕ್ ತಂದಿದ್ರು, ಮೊಬೈಲ್ ಗಿಫ್ಟ್ ಕೂಡ ಕೊಟ್ಟರು. ವಾವ್ ಸೂಪರ್, ಇನ್ನು ನಾವು ವಿಡಿಯೋ ಕಾಲ್ ಮಾಡಿ ಮಾತಾಡಬಹುದು ಹೇಳಿ ಖುಷಿ ಪಡ್ತಾಳೆ ಅನು. ಹ್ಞೂ ಹೇಳ್ತಾಳೆ ಮೈಥಿಲಿ. ಹಾಗೆ ದೊಡ್ಡ ಗಲಾಟೆ ಆಯಿತು ಕಣೆ. ಯಾಕೆ, ಏನಾಯಿತು? ಆ ದುರ್ವಾಸ ಮುನಿ ನಾನು ಕೈ ಸನ್ನೆ ಮಾಡಿ ಮಾತಾಡೋದು ನೋಡಿ ನಿಂಗೆ ಮಾತು ಬರಲ್ವಾ ಅಂತ ಕೂಗಾಡಿಬಿಟ್ಟ. ಅತ್ತೆಗೆ ಬೈದು ಎಲ್ಲ ವಸ್ತುನ ಬಿಸಾಕಿ ರಾಧಾಂತ ಮಾಡಿದ. ಆಮೇಲೆ ಏನಾಯಿತು? ಆಮೇಲೆ ಅತ್ತೆಯವರ ಅಮ್ಮ ಹೇಳಿದ್ರು ನಾನು ಮೌನವ್ರತ ಮಾಡ್ತಾ ಇದ್ದೀನಿ ಅಂತ. ನಂಬಿದ್ನಾ? ಇಲ್ಲ ಕಣೆ. ಮತ್ತೆ ಮತ್ತೆ ಕೇಳಿದ ನಿಜಾನ ಅಂತ. ಹ್ಞೂ ಅಂತ ಹೇಳಿದ್ವಿ, ಒಪ್ಕೊಂಡ. ಹೌದಾ, ಎಷ್ಟು ದಿನ ಅಂತ ಹಾಗೆ ಇರಬಹುದು ಕಣೆ, ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕಲ್ವಾ? ಹ್ಞೂ, ಗೊತ್ತಾದರೆ ಖಂಡಿತ ಅವನು ನನ್ನ ಬಿಟ್ಟು ಬಿಡ್ತಾನೆ. ಹಾಗೆ ಏನಾದರೂ ಆದರೆ ಚಿಕ್ಕಪ್ಪ ಅಜ್ಜಿ ಖಂಡಿತ ಬದುಕಲ್ಲ. ಹಾಗೆ ಆದರೆ ನಾನು ಬದುಕಲ್ಲ ಹೇಳ್ತಾಳೆ ಮೈಥಿಲಿ. ಬಿಡ್ತು ಅನ್ನು, ಹಾಗೆಲ್ಲ ಏನೂ ಆಗಲ್ಲ ಕಣೆ, ಮೌನವ್ರತ ಅಂತಾನೆ ಕಂಟಿನ್ಯೂ ಮಾಡು, ನಿಂಗೆ ಮಾತು ಬರೋವರೆಗೂ. ನಾಳೆ ಹೊರಡೋಕೆ ರೆಡಿ ಮಾಡಿದ್ಯಾ? ಇಲ್ಲ, ಅತ್ತೆ ನನಗೆ ಸಿಂಗಲ್ ಪೀಸ್ ಡ್ರೆಸ್ ಹಾಕೋಕೆ ಹೇಳಿದರು. ಅವನು ನನಗೆ ಯಾವಾಗಲೂ ಹಳ್ಳಿಗುಗ್ಗು ಹೇಳ್ತಾನೆ, ಅದಕ್ಕೆ ನಾನು ಸ್ಟೈಲ್ ಮಾಡಬೇಕಂತೆ. ಸೂಪರ್ ಕಣೆ, ನೀನು ಪುಣ್ಯ ಮಾಡಿದ್ದೀಯಾ ಅಂತ ಅತ್ತೆ ಸಿಗೋಕೆ. ಎಷ್ಟೋ ಅತ್ತೆಯರು ಸ್ಟೈಲ್ ಮಾಡಿದರೆ ಉರ್ಕೊಳ್ತಾರೆ, ನಿನ್ನ ಅತ್ತೆ ಸ್ಟೈಲ್ ಮಾಡು ಹೇಳ್ತಿದ್ದಾರೆ.
ಓಕೆ ಕಣೆ, ರೆಡಿಯಾಗಿ ವಿಡಿಯೋ ಕಾಲ್ ಮಾಡು ಹೇಳ್ತಾಳೆ ಅನು. ಹ್ಞೂ ಸರಿ, ಅತ್ತೆ ಕರೀತಿದ್ದಾರೆ, ಬಾಯ್, ಗುಡ್ ನೈಟ್ ಹೇಳ್ತಾಳೆ ಮೈಥಿಲಿ. ಅರುಂಧತಿ ಅವರು jeans, T shirt, single piece dress ಎಲ್ಲ ತೆಗೆದು ಕೊಡ್ತಾರೆ. ಇದು ಹಾಕಿ ನೋಡು ಹೇಳ್ತಾರೆ. ಇಷ್ಟು ಚಿಕ್ಕ ಡ್ರೆಸ್ ಬೇಡ ಅತ್ತೆ ಹೇಳ್ತಾಳೆ. ಮಾಲ್ಡೀವ್ಸ್ನಲ್ಲಿ ಇದೇ ಹಾಕೋದು, ಸೀರೆ ಉಟ್ಕೊಂಡು ಇರಲ್ಲ. ನಿಂಗೆ ಫಿಟ್ ಆದರೆ ಇದೇ ಹಾಕ್ಕೊಂಡು ಹೋಗು, ಆಗಿಲ್ಲ ಅಂದರೆ ಅಲ್ಲಿ ತಗೊಳ್ಳೋಕೆ ಹೇಳ್ತೀನಿ, ಹಾಕಿ ನೋಡು ಹೇಳಿ ಕೊಡ್ತಾರೆ. ಮೈಥಿಲಿ ಹಾಕ್ಕೊಂಡು ಬಂದು ನಾಚುತ್ತಾ ನಿಲ್ತಾಳೆ. ಕಾಲು ಗಂಟಿಗಿಂತ ಮೇಲೆ ಇರುತ್ತೆ, ಎಳಿತಾ ಇರ್ತಾಳೆ. ಎಲ್ಲಿಗೆ ಎಳಿತೀಯ, ಅದು ಅಷ್ಟೇ ಇರೋದು, ಇಲ್ಲಿ ನೋಡು ಅದಕ್ಕಿಂತ ಚಿಕ್ಕದು ಇದೆ. ಆರ್ನ ಚಡ್ಡಿ ಟೀ ಶರ್ಟ್ ಹಾಕ್ತಿದ್ಲು ನೋಡು ಹೇಳಿ ತೋರಿಸ್ತಾರೆ. ಚೆನ್ನಾಗೇ ಕಾಣುತ್ತೆ ನಿಂಗೆ ಈ ಡ್ರೆಸ್, ಇದು ಹಾಕೋಕ್ಕೆ ಸರಿ ಆಗಲ್ಲ ಅಂದರೆ ಟೀ ಶರ್ಟ್ ಜೀನ್ಸ್ ಹಾಕು. ನಾಳೆ ಬೇಗ ಶಾಪಿಂಗ್ ಹೋಗೋಣ ನಾವು, ಇರೋ ಒಂದು ಫೋಟೋ ತೆಗಿತೀನಿ, ಹೇರ್ ಫ್ರೀ ಬಿಡು ಹೇಳಿ ಸೈಡ್ ಫೋಸ್ನಲ್ಲಿ ಫೋಟೋ ಕ್ಲಿಕ್ ಮಾಡಿ ರಾಘವ್ಗೆ ಸೆಂಡ್ ಮಾಡ್ತಾರೆ. ರಾಘವ್ ಫೋಟೋ ನೋಡಿ ಮಮ್ಮಿ ಯಾರು ಫೋಟೋ ಕಳಿಸಿದ್ದಾರೆ ಅಂತ ನೋಡ್ತಾ ಇರ್ತಾನೆ. ಮೈಥಿಲಿ ಅಂತ ಗೊತ್ತೇ ಆಗಲ್ಲ ರಾಘವ್ಗೆ. ಯಾರು ಮಮ್ಮಿ ಇದು, ಆಫೀಸ್ ಕ್ಲೈಂಟಾ ಕೇಳ್ತಾನೆ. ಹ್ಞೂ ಕ್ಲೈಂಟ್ ಹೇಳಿ ನಗೋ ಸಿಂಬಲ್ ಕಳಿಸ್ತಾರೆ ಅರುಂಧತಿ ಅವರು. ಮತ್ತೊಮ್ಮೆ ಸರಿಯಾಗಿ ನೋಡ್ತಾನೆ, ಇದು ಮೈಥಿಲಿ ಫೋಟೋ. ವಾವ್, ಈ ಡ್ರೆಸ್ನಲ್ಲಿ ಸೂಪರ್ ಆಗಿ ಕಾಣಿಸ್ತಾ ಇದ್ದಾಳೆ. ಮಮ್ಮಿ ಹೇಳಿದ್ದು ನಿಜ, ಯಾವ ಮಾಡೆಲ್ಗೂ ಕಮ್ಮಿ ಇಲ್ಲ ಇವಳು. ಮಮ್ಮಿ ಇವಳಿಗೆ ಇನ್ನು ಇದೇ ಥರ ಡ್ರೆಸ್ ಮಾಡೋಕೆ ಹೇಳಿ ಅಂತ ಮೆಸೇಜ್ ಮಾಡ್ತಾನೆ. ಯಾಕಪ್ಪ ನೀನೇ ಹೇಳು, ನನ್ನ ಫ್ರೆಂಡ್ಸ್ ಮುಂದೆ ಮತ್ತೆ ನಮ್ಮ ಲೆವೆಲ್ಗೆ ಮ್ಯಾಚ್ ಆಗೋ ಹಾಗೆ ಇರಬೇಕು ಅಲ್ವಾ ಅಂತ ಹೇಳ್ತಾನೆ. ಅವಳನ್ನು ನೀನೇ ಪ್ರೀತಿಯಿಂದ ಬದಲಾಯಿಸು, ನೀನೇ ಇಷ್ಟಪಟ್ಟವಳಲ್ವಾ? ಇಷ್ಟಪಟ್ಟಿದ್ದೆ, ಆದರೆ ಮದುವೆ ಆಗಬೇಕು ಅಂತ ಇರಲಿಲ್ಲ, ನೀವು ಹೇಳಿದ್ರಿ ಅಂತ ಮದುವೆ ಆದೆ ಹೇಳ್ತಾನೆ. ಏನು ಹೇಳ್ತಾ ಇದ್ದೀಯಾ? ಅವಳನ್ನ ಮದುವೆ ಆಗೋಕ್ಕೆ ಇಷ್ಟಪಟ್ಟಿದ್ದಲ್ವ ನೀನು, ಮತ್ತೆ ಯಾವ ಥರ ಇಷ್ಟನೋ ಅಂತ ಕೇಳ್ತಾರೆ. ಅದೆಲ್ಲ ಬಿಡು, ಈಗ ಆಗಿ ಹೋಗಿದೆ ಅಲ್ವಾ, ಮಾತಾಡಿ ಏನಾದರೂ ಯೂಸ್ ಇದೆಯಾ ಹೇಳ್ತಾನೆ ರಾಘವ್. ಸರಿ, ಪ್ಯಾಕಿಂಗ್ ಮಾಡಿದ್ಯಾ ನೀನು ಹೇಳ್ತಾರೆ. ಇಲ್ಲ, ನಾಳೆ ಎಷ್ಟು ಗಂಟೆಗೆ ಹೋಗೋದು ಕೇಳ್ತಾರೆ. ನಾಳೆ ಹನ್ನೆರಡು ಗಂಟೆ ಫ್ಲೈಟ್ನಲ್ಲಿ ಹೋಗೋಕೆ. ಹೌದಾ, ಓಕೆ, ಹಾಗಾದರೆ ಮಾರ್ನಿಂಗ್ ಶಾಪಿಂಗ್ ಕರ್ಕೊಂಡು ಹೋಗು ಅವಳನ್ನು. ಶಾಪಿಂಗಿಗೆ ನಾನು ಹೋಗಲ್ಲ, ಹುಡುಗಿರ ಜೊತೆ ಹೋಗಲೇಬಾರ್ದು, ನಾನಂತೂ ಕರ್ಕೊಂಡು ಹೋಗಲ್ಲ, ನೀವು ಇಬ್ಬರು ಹೋಗಿ ಹೇಳ್ತಾನೆ ರಾಘವ್. ಏನು ಬಾರಿ ಹುಡುಗಿರ ಜೊತೆ ಶಾಪಿಂಗ್ ಮಾಡಿರೋ ಹಾಗೆ ಹೇಳ್ತಾ ಇದೀಯಾ? ಅದು ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು ಹುಡುಗಿರ ಜೊತೆ ಶಾಪಿಂಗ್ ಹೋಗಬಾರ್ದು ಅಂತ, ಅದಕ್ಕೆ ಹೇಳ್ದೆ ಹೇಳ್ತಾನೆ. ನನಗೆ ಯಾಕೋ ಡೌಟ್, ನಿನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಹಾಗೆ ಹೇಳೋ ಥರ ಇತ್ತು. ನಾನು ಯಾರನ್ನು ಕರ್ಕೊಂಡು ಹೋಗಲಿ ಮಮ್ಮಿ?
ಯಾರನ್ನ ಕರೆದ್ರೂ ಹೋಗ್ತಾ ಇರಲಿಲ್ಲ ನಾನು. ಓಕೆ ಹೇಳ್ತಾರೆ ಅರುಂಧತಿ ಅವರು. ಮೈಥಿಲಿ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕ್ಕೊಂಡು ಬರ್ತಾಳೆ. ಇದು ಚೆನ್ನಾಗೇ ಕಾಣುತ್ತೆ, ಇದೇ ಹಾಕು ಹೇಳ್ತಾರೆ ಅರುಂಧತಿ ಅವರು. ಹೋಗು ರಾಘವ್ಗೆ ತೋರಿಸಿ ನಾಳೆ ಇದೇ ಹಾಕ್ಲಾ ಕೇಳು. ಬೇಡ ಅತ್ತೆ, ಅವನು ನನಗೆ ಏನೇನೋ ಹೇಳ್ತಾನೆ, ಮೊದಲೇ ನನಗೆ ಅನ್ಕಂಫರ್ಟ್ ಆಗ್ತಾ ಇದೆ. ಅಯ್ಯೋ, ಅವನು ನಿನ್ನ ಗಂಡ, ಅವನ ಮುಂದೆ ನಾಚ್ಕೋಬೇಡ, ಅವನು ತಮಾಷೆ ಮಾಡ್ತಾನೆ ಅಷ್ಟೇ ನಿನ್ನ ರೇಗಿಸೋಕೆ. ಬಾ, ನಾನು ಬರ್ತೀನಿ ನಿನ್ನ ಜೊತೆ ಹೇಳಿ ಕರ್ಕೊಂಡೋಗ್ತಾರೆ. ರಾಘವ್ ಮೈಥಿಲಿನ ನೋಡಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾನೆ. ಹೇಗೆ ಮಾಡೆಲ್ ಥರ ಇಲ್ವಾ, ಹಳ್ಳಿ ಗುಗ್ಗುನ ಕೇಳ್ತಾರೆ ಅರುಂಧತಿ ಅವರು. ಈಗ ಇಷ್ಟೇ, ನಾಳೆ ನೋಡು ಇವಳೇನಾ ಮೈಥಿಲಿ ಅನ್ನೋ ಹಾಗೆ ರೆಡಿ ಮಾಡ್ತೀನಿ, ಇದೇ ಹಾಕ್ತಾಳೆ ನಾಳೆ, ಓಕೆನಾ ನಿಂಗೆ ಕೇಳ್ತಾರೆ. ನಾನು ಇದೇ ಥರ ಇರೋದು ಹಾಕೋ ಹೇಳೋದು. ಸರಿ, ನಾನು ಹೋಗ್ತೀನಿ, ಗುಡ್ ನೈಟ್ ಇಬ್ಬರಿಗೂ ಹೇಳಿ ಹೋಗ್ತಾರೆ. ಮೈಥಿಲಿ ಒಳಗೆ ಬಂದು ಬಾಗಿಲು ಹಾಕ್ತಾಳೆ. ರಾಘವ್ ಮೈಥಿಲಿ ಹತ್ರ ಬಂದು ಹಿಡ್ಕೋತಾನೆ. ಬಿಡು ಅನ್ನೋ ಹಾಗೆ ಹೊರಳಾಡ್ತಾಳೆ. ಯಾಕೆ ಇದಕ್ಕೂ ವ್ರತ ಏನಾದರೂ ಇದೆಯಾ ಅಂತ ಕೇಳ್ತಾನೆ. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ಸಡನ್ಲಿ ಅವಳನ್ನು ಬಿಟ್ಟು, ಏನು ಇದಕ್ಕೂ ವ್ರತನಾ? ಹಾಗಾದರೆ ನಾಳೆ ಹನಿಮೂನ್ಗೆ ಯಾಕೆ ಹೋಗೋದು, ತಮಾಷೆ ಮಾಡಬೇಡ ನೀನು ಹೇಳ್ತಾನೆ. ಮೈಥಿಲಿ ಸುಮ್ಮನೆ ಡ್ರೆಸ್ ರೂಮ್ಗೆ ಹೋಗೋಕೆ ತಿರುಗ್ತಾಳೆ. ಆಗ ರಾಘವ್ ಮೈಥಿಲಿ ಕೈ ಹಿಡಿದು ಎಳ್ಕೊಂಡು ಗಟ್ಟಿಯಾಗಿ ಅಪ್ಪಿಕೊಂಡು ಕಿಸ್ ಮಾಡ್ತಾನೆ. ಮೈಥಿಲಿ ಬಿಡಿಸಿಕೊಳ್ಳೋಕೆ ನೋಡಿದರೂ ಬಿಡದೆ ಅವಳನ್ನು ಬೆಡ್ ಮೇಲೆ ಹಾಕಿ ಅವನ ದಾಹ ತೀರಿಸಿಕೊಂಡು ಬಿಡ್ತಾನೆ. ವ್ರತ ಹೋಯ್ತು ಅಲ್ವಾ ಹೇಳಿ ನಗ್ತಾನೆ. ಮೈಥಿಲಿ ಪಿಲ್ಲೋ ಇಂದ ರಾಘವ್ಗೆ ಹೊಡಿತಾಳೆ. ರಾಘವ್ ಪಿಲ್ಲೋ ಎಳ್ಕೊಂಡು ಪಿಲ್ಲೋನ ಗಟ್ಟಿ ತಬ್ಬಿಕೊಂಡು ಮಲಗ್ತಾನೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.